G P R ಟೆಕ್ನಾಲಜಿಯನ್ನು ಬಳಸಿಬಿಟ್ರೆ ಈಸಿ ಆಗತ್ತಾ? ನೆಲದ ಕೆಳಗಡೆ ಕೆಳಭಾಗದಲ್ಲಿ ಏನಿದೆ ಅಂತ ಹೇಳಿ ಈಸಿಯಾಗಿ ಗೊತ್ತಾಗ್ಬಿಡುತ್ತಾ? ಈ ಗುಂಡಿ, ಆ ಗುಂಡಿ, ಇನ್ನೊಂದು ಗುಂಡಿ, ಮತ್ತೊಂದು ಗುಂಡಿಯನ್ನು ಅಗೆದು ಅಗೆದು ಬಗೆದು ಬಗೆದು ನೋಡುವ ಬದಲಾಗಿ ಮೇಲ್ಗಡೆ G P R electro magnetic wave ಮೇಲೆ ಕೆಲಸ ಮಾಡ್ತಕ್ಕಂಥ ಒಂದು ಮಷೀನ್. ಭೂಮಿ ಮೇಲೆ ಅದನ್ನು ಇಟ್ಟಾಗ ನೀವು ಕೆಳಭಾಗದಲ್ಲಿ ಏನಿದೆ, ಮೆಟಲ್ ಇದೆಯಾ, ಯಾವುದಾದ್ರೂ ಅಸ್ಥಿಪಂಜರ ಇದೆಯಾ, ಯಾವುದಾದ್ರು ಕೇಬಲ್ ಹಾದು ಹೋಗಿದೆಯಾ, ಪ್ಲಾಸ್ಟಿಕ್ ಏನಾದರೂ ವಸ್ತುಗಳು ಆ ಭಾಗದಲ್ಲಿ ಇದೆಯಾ, ಏನಿದೆ ಒಳಗಡೆ, ನೀರಿನ ಅಂಶ ಇದೆಯಾ, ನೀರಿನ ಪದರಗಳೇನಾದರೂ ಅಲ್ಲಿ ರಚನೆಯಾಗಿದೆಯಾ, ಅಥವಾ ಎಕ್ಸ್ಕವೇಷನ್ ವಿಚಾರಕ್ಕೆ ಅಂತ ಬಂದಾಗ ಉತ್ಖನನ ಕಾರ್ಯ, ಈ ಕಾರ್ಯದಲ್ಲಿ ಭೂಗರ್ಭ ಶಾಸ್ತ್ರಜ್ಞರು ಸ್ವಲ್ಪ ಉತ್ಖನನ ಕಾರ್ಯವನ್ನು ಮಾಡ್ತಾರೆ, ಪುರಾತತ್ವ ಇಲಾಖೆಯವರು ಕೂಡ ಮಾಡ್ತಾರೆ. ಯಾವುದೋ ರಾಜನ ಕಾಲದ್ದು ಮಮ್ಮಿ, ಪಿರಮಿಡ್ಗಳು, ಅದೇನು ನಾವು ಒಳಗಡೆ ಚೆಕ್ ಮಾಡಬೇಕು ಅಂದಾಗ ವಿನಾಕಾರಣವಾಗಿ ದಿನಗಟ್ಟಲೆ ತಿಂಗಳುಗಟ್ಟಲೆ ಅಗಿಯೋ ಬದಲಾಗಿ ಕೆಳಗಡೆ ಏನಿದೆಯಪ್ಪ, ನಿಮ್ಗೆ ನೆನಪಿರಬೇಕು, ಮೈಸೂರಲ್ಲಿ ಈ ಒಂದು ಇದ್ದಕ್ಕಿದ್ದಂತೆ ಭೂಮಿ ಕುಸಿದು ಬಿಟ್ಟಿತ್ತು ಒಂದು ಕಡೆಗೆ. ಅದನ್ನು ಏನಿದೆ ಏನು ಚೆಕ್ ಮಾಡ್ಕೊಂಡಾಗ ಈ ಥರದ್ದೆಲ್ಲ ಬಳಸ್ಕೊಂಡು, ಇಲ್ಲ ಟಿಪ್ಪು ಸುಲ್ತಾನ್ ಕಾಲದ ಒಂದು ಸುರಂಗ ಮಾರ್ಗ ಮಾತ್ರ ಇದೆ, ಅದರಲ್ಲಿ ಚಿನ್ನ ನಿಧಿ ಅದು ಇದು ಏನೂ ಇಲ್ಲ, ಇಂಥ ವಿಚಾರಗಳಲ್ಲಿ ಟೆಕ್ನಾಲಜಿ ಬಳಕೆ ಆಗುತ್ತೆ. ಎಲ್ಲಿ ಏನಾಗ್ತಾ ಇದೆ, ಹದಿಮೂರು ಗುಂಡಿ ಧರ್ಮಸ್ಥಳ ಅಥವಾ ನೇತ್ರಾವತಿಯ ಭಾಗದಲ್ಲಿ ಹದಿಮೂರು ಗುಂಡಿಗಳ ಕಥೆ ಇದು. ಈ ಗುಂಡಿನ ತೋಡಿ ತೋಡಿ ಯಾವ್ದಾದ್ರು ಒಂದರಲ್ಲಿ ಸಿಗುತ್ತೆ ಸಿಗಲ್ಲ ಎನ್ನುವ ಬದಲಾಗಿ ದೂರದಾರ ಏನೋ ಮಾರ್ಕ್ ಮಾಡ್ತಾನಪ್ಪ, ಅಲ್ಲಿ ಹೋಗಿ ಆ ಮಷಿನ್ ಇಟ್ಟರೆ ಸಾಕು, ಕೆಲವೇ ಸೆಕೆಂಡ್ಗಳಲ್ಲಿ ಅದರ ಇಮೇಜ್ ಬರುತ್ತೆ ನಿಮಗೆ. ಅದರ ಇಮೇಜ್ ಎರಡು ಅಡಿ ಆಳದಲ್ಲೋ, ಐದು ಅಡಿ ಆಳದಲ್ಲೋ, ಹತ್ತು ಅಡಿ ಆಳದಲ್ಲೋ ಏನಿದೆ ಅನ್ನೋದು ಗೊತ್ತಾಗುತ್ತಲ್ಲ, ಅಲ್ಲಿಗೆ ಅದು ಸಾಕಲ್ವಾ? ತುಂಬ ದಿನಗಳ ಕಾಲ ಅದನ್ನು ಎಳೆದುಕೊಂಡು ಹೋಗೋ ಬದಲಿಗೆ ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ ಈ ಒಂದು ಯಂತ್ರವನ್ನು ಬಳಸಿಕೊಳ್ಳುವುದು ಎಷ್ಟರ ಮಟ್ಟಿಗೆ ಅನುಕೂಲಕರ ಅಂತ ಒಂದು ವಾದ ಇದೆ. ಇದನ್ನು ಬಳಸಿಕೊಳ್ಳುವುದಕ್ಕೆ ಬಳಸಿಕೊಳ್ಳುವುದಕ್ಕೆ ತಕರಾರು ಇದೆಯಾ ಈಗ, ಅಥವಾ ಇದರದ್ದು ವೆಚ್ಚ ಅನ್ನೋ ಒಂದು ವಿಚಾರ ಕೂಡ ಇದೀಗ ಇಲ್ಲಿ ಮುನ್ನೆಲೆಗೆ ಬರ್ತಾ ಇದೆಯಾ? ಹತ್ತರಿಂದ ಹದಿನೈದು ಮೀಟರ್ ಆಳಕ್ಕೆ ಸಿಗ್ನಲ್ ರವಾನಿಸುವಂಥ ಸಾಮರ್ಥ್ಯ ಇದಕ್ಕೆ ಇರುತ್ತೆ. ಹಾಗಾಗಿ ನಿಮಗೆ ಒಂದು ಇಪ್ಪತ್ತಡಿ ಆಳ, ಇಪ್ಪತ್ತೈದು ಅಡಿ ಆಳ ಏನೇನೂ ಅಲ್ಲ, ಹೇಳಿಬಿಡುತ್ತದು. ನೇತ್ರಾವತಿಯ ತಟದಲ್ಲಿ ಜಿ ಪಿ ಆರ್ ವರ್ಕ್ ಆಗುತ್ತಾ? ಮಣ್ಣು, ಮರಳು ಮತ್ತು ಜೇಡಿ ಮಣ್ಣು ಹೆಚ್ಚಿನ ಕಡೆಗಳಲ್ಲಿ ಹೂಳು ತುಂಬಿಕೊಂಡಿದೆ. ಆ ಭಾಗದಲ್ಲಿ ಮೆಕ್ಕಲು ಮಣ್ಣು ಕೂಡ ಇದೆ. ಅಪಾರ ಪ್ರಮಾಣದ ಮಳೆಯಿಂದಾಗಿ ನೆಲ ತೇವಯುತವಾಗಿರುತ್ತೆ. ಒದ್ದೆಯಾದ ಜೇಡಿ ಮಣ್ಣು ಇರತಕ್ಕಂಥ ಪ್ರದೇಶವನ್ನು ಜಿ ಪಿ ಆರ್ ಸಂಕೇತ ದುರ್ಬಲ ಮಾಡಿಬಿಡುತ್ತೆ ಅದನ್ನು ಅಂತ ಒಂದು ವಾದ ಇದೆ. ಸಂಕೇತಗಳು ಹೆಚ್ಚು ಆಳಕ್ಕೆ ಇಳಿಯದಂತೆ ತಡೆದು ಬಿಡುತ್ತೆ ಅಂತ ಕೂಡ ಒಂದಷ್ಟು ವಾದ ಶುರುವಾಗಿದೆ. ಹಾಗಾಗಿ ಜಿ ಪಿ ಆರ್ ಬೇಡ ಅಂತ ಕೆಲವರು, ಜಿ ಪಿ ಆರ್ ಬೇಕು ಅಂತ ಕೆಲವರು. ಖರ್ಚು ವೆಚ್ಚ ಅಂತ ಬಂದಾಗ ಹತ್ತರಿಂದ ಹದಿನೈದು ಲಕ್ಷ ಬೆಲೆಯ ಒಂದು ಯಂತ್ರ ಇದು ಅಷ್ಟೇ, ತುಂಬ ಏನು ಕಾಸ್ಟ್ಲಿ ಇಲ್ಲ ಇದು. ಒಂದು ಟೆಕ್ನಾಲಜಿ ಅನ್ನೋ ಒಂದು ವಿಚಾರ ವಿಚಾರ ಬಂದಾಗ ಉತ್ಖನನ ಕಾರ್ಯಕ್ಕೂ ಇನ್ನೊಂದಕ್ಕೂ ಮತ್ತೊಂದಕ್ಕೂ ಬೇಕಾಗುವಂಥ ಒಂದು ಯಂತ್ರನೇ. ಸರ್ಕಾರದ ಬಳಿ ಇದ್ದುಬಿಟ್ರೆ ಇದು ದೊಡ್ಡ ಏನು ಅಪಾಯ ಆಗಿಬಿಡುತ್ತೆ ಅಂತ ಅಲ್ಲ. ಫೈನ್. ಈಗ ಒಂದು ಎಸ್ ಐ ಟಿಯ ಒಂದು ದಿನದ ಖರ್ಚು ವೆಚ್ಚ ಅಂತ ಬಂದಾಗಲೇ ಹೆಚ್ಚು ಕಡಿಮೆ ಕೆಲವರು ಹೇಳ್ತಾ ಇದ್ದಾರೆ ಹತ್ತು ಲಕ್ಷ ದಾಟ್ತಾ ಇದೆ, ಕೆಲವರು ಹದಿಮೂರು ಲಕ್ಷ ಅಂತಾರೆ. ಒಂದು ದಿನ ಎಸ್ ಐ ಟಿ ಅವರು ಬಂದು ಅಲ್ಲಿ ಚೆಕ್ ಚೆಕ್ ಮಾಡಿ ತನಿಖೆ ಮಾಡಿ ಹೋದರು ಅಂದರೆ ಇಡೀ ಒಂದು ಸರ್ಕಾರಕ್ಕೆ ಬರ್ತಿರ್ತಕ್ಕಂಥ ಖರ್ಚು ವೆಚ್ಚ ಹದಿಮೂರು ಲಕ್ಷ ರೂಪಾಯಿ ಅಂತ ಹೇಳ್ತಾರೆ. ಒಂದೇ ಒಂದು ಯಂತ್ರ ತೊಗೊಂಡ್ಬಿಟ್ರೆ ಎಷ್ಟೊಂದು ಕಡೆ ಎಲ್ಲಿ ಅಗಿಯಬೇಕೋ ಅಲ್ಲಾಗಿದ್ರೆ ಸಾಕಾಗ. ಸೊ ಹಾಗಾಗಿ ಟೆಕ್ನಾಲಜಿಯನ್ನು ಬಳಸುವಂಥ ವಿಚಾರದ ಬಗ್ಗೆ ದೊಡ್ಡ ಚರ್ಚೆ ನಡೀತಾ ಇದೆ ಇಲ್ಲಿ. ಇದರ ನಡುವೆ ಗಲಭೆಗಳು ಆಗಿ ಹೋಗಿದೆ ಆ ಭಾಗದಲ್ಲಿ.
ಒಂದು ಅಷ್ಟು ಅಪಪ್ರಚಾರಕ್ಕೆ ಸಂಬಂಧಪಟ್ಟಂತೆ, ಟಾರ್ಗೆಟ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಯಾಕೆ ಇಡೀ ತನಿಖೆ ಎಸ್ ಐ ಟಿಯ ಝೋನ್ನಿಂದ ಆಚೆಗೆ ಹೋಗ್ತಾ ಇದೆ? ಎಸ್ ಐ ಟಿ ಮಾಡ್ತಿದ್ದಾರಲ್ವಾ, ಮಾಡಲಿ, ಎಷ್ಟು ದಿನ ಬೇಕಾದ್ರೂ ತನಿಖೆ ಮಾಡಲಿ, ಅವರ ವಿವೇಚನೆಗೆ ಬಿಟ್ಟಂಥ ವಿಚಾರ ಅದು. ಇದರ ಮಧ್ಯೆ ಪರವೂ ಬೇಡ, ವಿರೋಧವೂ ಬೇಡ. ನೋ, ಗಲಾಟೆಗಳಾಗ್ತಿರೋದು ಯಾಕೆ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಸಂತೋಷ್ ಕೆಂಚಾಂಬ ಅವರಿದ್ದಾರೆ, ರಾಷ್ಟ್ರ ಧರ್ಮ ಸಂಘಟನೆಯ ಸಂಸ್ಥಾಪಕರು. ಸ್ವಾಗತ ಸಂತೋಷ್ ಕೆಂಚಾಂಬ ಅವರೇ ತಮಗೆ ಈ ಒಂದು ಡಿಬೇಟ್ಗೆ.
ನಮಸ್ಕಾರ, ನಮಸ್ಕಾರ.
Doctor H S M Prakash ಅವರಿದ್ದಾರೆ, ಭೂಗರ್ಭ ತಜ್ಞರು, ಸ ನಮ್ಮನ್ನು ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಕಾಶ್ ಅವರೇ, ಸ್ವಾಗತ ನಿಮಗೆ ಈ ಒಂದು ಡಿಬೇಟ್ಗೆ.
ನಮಸ್ಕಾರ, thank you
okay, ನನ್ನ ನನ್ನ ಮೊದಲನೇ ಪ್ರಶ್ನೆ ಸಂತೋಷ್ ಹಾಂ ಫೈನ್ ಸಂತೋಷ್ ಕೆಂಚಾಂಬ ಅವರು, ಈಗ ಇಡೀ ವಿಚಾರದಲ್ಲಿ ಈ ಒಂದು ಗಲಾಟೆಗಳ ಬಗ್ಗೆ ಈಗ ಎಸ್ ಐ ಟಿ ಅವ್ರು ಕೆಲಸ ಮಾಡ್ತಿದ್ದಾಗ ಯಾರೇ ಆಗಲಿ ಕಾದು ಬಿಡೋಣ.
ಎಲ್ರಿಗೂ ನಮಸ್ಕಾರ. ಹ್ಮ್.
ಹ್ಞೂ ಕರೆಕ್ಟು. ಇನ್ಫ್ಯಾಕ್ಟ್ ನಾನು ಸುಮಾರು ಸತಿ ಈ ವಿಚಾರ ನನ್ನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಮಾತಾಡಿದ್ದೀನಿ.
ಹ್ಞೂ
ಏನಪ್ಪ ಅಂದರೆ, ಈ ಎಸ್ ಐ ಟಿ ಈಗಾಗಲೇ ಫಿಕ್ಸ್ ಆಗಿದೆ. ಅನೇಕ ಜನರ ಬೇಡಿಕೆ ಇತ್ತು ಎಸ್ ಐ ಟಿ ಆಗಬೇಕು ಅಂತ. ಎಸ್ ಐ ಟಿ ಆಗಿದೆ. ಎಸ್ I T ಅದ್ರ ಕೆಲಸ ಅದು ಮಾಡಬೇಕು.
ಓಕೆ ಹ್ಞೂ ಹ್ಞೂ
ಜೊತೆಗೆ ಈಗ ಎಸ್ ಐ ಟಿಯಿಂದ ಮೀಡಿಯಾಗೆ ಏನು ಬರ್ತಾ ಇದೆ ವಿಚಾರ, ಆ ಒಂದು ಓವರ್ ಆಲ್ ಇನ್ವೆಸ್ಟಿಗೇಷನ್ ಮೆಥಡಾಲಜಿನ, ಆ ಇನ್ವೆಸ್ಟಿಗೇಷನ್ ಮೆಥಡಾಲಜಿನೂ ಕೂಡ ಅವರು ಅದನ್ನು ಬಹಿರಂಗಪಡಿಸಿದ್ರೆ ಇಟ್ ಆ ಆ ಹಾದಿ ಈ ಹಾದಿಲಿ ಹೋಗ್ತಾ ಇದೆ ಅಂತ ಜನರಿಗೂ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಒಂದು ಅದು ಒಂದು ಟ್ರಾನ್ಸ್ಪರೆನ್ಸಿ.
ಟ್ರಾನ್ಸ್ಪರೆನ್ಸಿ. ಹ್ಞೂ ಹ್ಞೂ
ಇನ್ನೊಂದು ಭಾರಿ ಬೇಜಾರಾಗೋ ವಿಚಾರ ಅಂದರೆ ಮೊನ್ನೆ ಆಗಿರೋ ಗಲಾಟೆ.
ಹ್ಞೂ
ಇದಕ್ಕೆ ನಾನು I I always believe ಏನಾಗಿದೆ ಅಂದರೆ, ನಮ್ಮ ದೇಶದಲ್ಲಿ, ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲೇ ಇವತ್ತು ಈ ಶಾರ್ಟ್ ಫಾರ್ಮ್ಯಾಟ್ ವಿಡಿಯೋಸ್ ಇದೆಯಲ್ಲ, ಯಾರು ಯಾವ ವಿಚಾರದ ಕೂಲಂಕುಷವಾಗಿ ಆ ವಿಚಾರವನ್ನು ಆಳವಾಗಿ ಯೋಚನೆ ಮಾಡಿ ಅದಕ್ಕೆ ಟಿಪ್ಪಣಿ ಯಾರೂ ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ ಓಕೆ ಹ್ಞೂ
ಯಾರು ಓನ್ಲಿ ಮಾರ್ಮಿಕವಾಗಿ ಅರ್ಧಂಬರ್ಧ ವಿಚಾರವನ್ನು ತಿಳ್ಕೊಂಡು ಅದನ್ನ ಅದಕ್ಕೆ ಕಮೆಂಟ್ ಮಾಡಿ ಅದ್ರ ಮೇಲೇನೆ ಚರ್ಚೆಗಳನ್ನು ಮಾಡಿ ಕನ್ಸಂಪ್ಷನ್ನು ಅದೇ ರೀತಿ ಆಗ್ತಾ ಇದೆ, ಮಾತಾಡೋರು ಅದೇ ರೀತಿ ಮಾತಾಡ್ತಾ ಇದ್ದಾರೆ.
ಹ್ಞೂ
ಯಾವುದೇ ಒಂದು ವಿಚಾರ ಈಗ ಸಿ what happens is ಒಂದು ಒಂದು ಪರ್ಟಿಕ್ಯುಲರ್ ಇಶ್ಯೂ ಅದನ್ನ ಕಾನ್ಸ್ಪಿರಸಿ ಲೆವೆಲಿಗೆ ತಗೊಂಡೋದ್ರೆ ಅದಕ್ಕೆ ಅಂತ್ಯನೇ ಇಲ್ಲ. ಕಾನ್ಸ್ಪಿರಸಿ ಲೆವೆಲಿಗೆ ತಗೊಂಡು ಈಗ ಅಪೋಲೋ ಟು ಆಗೇ ಇಲ್ಲ ಅಂತ ನಂಬುವಂತ ಒಂದು ವರ್ಗ ಇದೆ, ಮೂನ್ಗೆ ಹೋಗೇ ಇಲ್ಲ ಅಂತ ಒಂದು ವರ್ಗ ಇದೆ, ಅದು ಕಾನ್ಸ್ಪಿರಸಿ. ಅದು ಈ ಒಂದು ಕಾನ್ಸ್ಪಿರಸಿ ಲೆವೆಲಿಗೆ ತಗೊಂಡು ಹೋಗೋ ಒಂದು ಅದು ಸಂಚು, ಅದು ಏ ಅದು ಕೂಡ ಒಂದು ಆ ಆ್ಯಂಗಲ್ ಕೂಡ ಒಂದು.
ಹ್ಞೂ. ಬಟ್.